ತಾಳಿ ಇರುವುದುಶೋಕಿಗಲ್ಲ. ತಾಳಿ ಇರುವುದುಶೋಕಿಗಲ್ಲ. ತಾಳಿಯನ್ನು ಹೊರಗಡೆ ತೋರಿಸಿಕೊಂಡು ಓಡಾಡಿದರೆ ಅಪಾಯ ಖಂಡಿತ. ಮದುವೆಯಾದ ಮಹಿಳೆಯರೇ, ತಾಳಿಯನ್ನು ದಯವಿಟ್ಟು ಹೊರಗಡೆ ತೋರಿಸಿಕೊಂಡು ಓಡಾಡಬೇಡಿ. ಮಾಂಗಲ್ಯ ತಾಯಿ ಮಹಾಲಕ್ಷ್ಮಿಯ ಪ್ರತೀಕ. ಹಿರಿಯರು ತಿಳಿಸಿದ ಮಾಹಿತಿ ಪ್ರಕಾರ ಮನುಷ್ಯನ ಕಣ್ಣು ತುಂಬಾ ಕೆಟ್ಟದ್ದು. ಒಂದು ಬಾರಿ ಆ ತಾಳಿಗೆ ದೃಷ್ಟಿ ಆಯಿತು ಅಂದರೆ ಗಂಡನಿಗೆ ಅಪಘಾತ, ಪ್ರಾಣಕ್ಕೆ ಕುತ್ತು, ಸಂಸಾರದಲ್ಲಿ ವಿರಸ, ಸತಿಪತಿಯಲ್ಲಿ ಜಗಳ, ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಮಾಯವಾಗುವುದು, ಇಂತಹದೆಲ್ಲ ಆಗುವ ಅಪಾಯವಿರುತ್ತದೆ. ನೀವು ಹೊರಗಡೆ ತೋರಿಸಿಕೊಂಡು ಓಡಾಡುವ ತಾಳಿಗೆ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದರೆ ನಿಮ್ಮ ತಾಳಿಭಾಗ್ಯಕ್ಕೆ ಆಪತ್ತು ಬರಬಹುದು ಅಥವಾ ನಿಮ್ಮ ಗಂಡನಲ್ಲಿರುವ ಒಳ್ಳೆಯತನ ಮಾಯವಾಗುವುದು, ಬೇರೆ ಹೆಣ್ಣಿನ ಸಹವಾಸ ಮಾಡಬಹುದು. ಮಾಂಗಲ್ಯ ಎನ್ನುವುದು ಹೆಣ್ಣಿಗೆ ರಕ್ಷಕವಚ ಇದ್ದಂತೆ. ಹಾಗಾಗಿ ಮಾಂಗಲ್ಯವನ್ನು ಆಭರಣವಾಗಿ ತೊಡಬೇಡಿ. ಅದರಲ್ಲಿ ನಿಮ್ಮ ಗಂಡನ ಯಶಸ್ಸು, ಆಯಸ್ಸು ಅಡಗಿರುತ್ತದೆ. ಕೈತುಂಬ ಹಸಿರು ಬಳೆ, ಹಣೆಗೆ ಸಿಂಧೂರ, ಮುಡಿಗೆ ಹೂವು, ಕಾಲಿಗೆ ಕಾಲುಂಗುರ, ಕೊರಳಲ್ಲಿ ಮಾಂಗಲ್ಯ ಇವು ಮುತ್ತೈದೆಯ ಸಂಕೇತಗಳು. ಇವುಗಳಲ್ಲಿ ಗಂಡನ ಪ್ರಾಣ, ಅವನ ಯಶಸ್ಸು, ಆಯಸ್ಸು, ಶ್ರೇಯಸ್ಸು ಅಡಗಿರುತ್ತದೆ. ಮುತ್ತೈದೆತನ ಗಂಡನ ಪ್ರತಿರೂಪವಾಗಿರುತ್ತದೆ. ತಾಳಿಯನ್ನು ಪರಪುರುಷನಿಗೆ ತೋರಿಸಿದರೆ ಆ ಪುರುಷ ಗಂಡನ ಸಮಾನಾಗುತ್ತಾನೆ. ಹಾಗಾಗಿ ಈ ರೀತಿ ತಪ್ಪುಗಳನ್ನು ಆಗದಂತೆ ತಡೆಯಬೇಕೆಂದರೆ ದಯವಿಟ್ಟು ಯಾರಿಗೂ ತೋರಿಸಬೇಡಿ. ಮುತ್ತೈದೆಯರು ಅರಿಶಿನ ಕುಂಕುಮಕ್ಕೆ ಕರೆದಾಗ ಮೊದಲು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚುವಾಗ ಅದನ್ನು ಯಾರಿಗೂ ತೋರಿಸದಂತೆ ಹಚ್ಚಿ. ಗಂಡನ ಬಗ್ಗೆ ಅಪಾರ ಪ್ರೀತಿ ಗೌರವ ಇರುವ ಹೆಣ್ಣು ಮಕ್ಕಳು ಸೆರಗಿನ ಮರೆಯಲ್ಲಿ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚುತ್ತಾರೆ. ಕರಿಮಣಿಯ ಮಧ್ಯದಲ್ಲಿ ಇರುವ ತಾಳಿಯು ಗುಂಡಾಗಿದ್ದು ಅದರ ಮೇಲೆ ಯಾವುದೇ ಡಿಸೈನ್ ಇರುವುದಿಲ್ಲ. ಈ ರೀತಿ ಇರುವುದಕ್ಕೂ ವೈಜ್ಞಾನಿಕ ಕಾರಣವಿದೆ. ತಾಳಿ ಗುಂಡಾಗಿರುವುದರಿಂದ ಜ್ಞಾನಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಮನಸ್ಸಿನಲ್ಲಿ ಆಗುವ ಉದ್ವೇಗ ತರಂಗಗಳನ್ನು ನಿಯಂತ್ರಿಸುವ ಶಕ್ತಿ ಇರುತ್ತದೆ. ಬೇರೆ ಯಾವುದೇ ಆಕಾರಗಳಿಗೆ ಈ ಶಕ್ತಿ ಇರುವುದಿಲ್ಲ. ತಾಳಿಯ ಈ ಗುಂಡಿನ ಆಕಾರವು ಮಹಿಳೆಯರಲ್ಲಿ ಸಾತ್ವಿಕ ಗುಣವನ್ನು ವೃದ್ಧಿಸುತ್ತದೆ ಎಂಬ ನಂಬಿಕೆ ಇದೆ. ಆಯುರ್ವೇದದ ಪ್ರಕಾರ ಮಂಗಳಸೂತ್ರದಲ್ಲಿರುವ ತಾಳಿಯ ಗುಂಡಿನ ಆಕಾರವು ಅನೇಕ ಪ್ರಯೋಜನಗಳನ್ನು ಒದಗಿಸುತ್ತದೆ. ಹೃದಯದ ಆರೋಗ್ಯವನ್ನು ಮತ್ತು ಮಾನಸಿಕ ಸ್ಥಿರತೆಯನ್ನು ಕಾಪಾಡುವಲ್ಲಿ ಹೆಚ್ಚು ಸಹಾಯಕವಾಗಿರುತ್ತದೆ. ಅಷ್ಟೇ ಅಲ್ಲದೆ ಮಂಗಳಸೂತ್ರದಲ್ಲಿ ಕಟ್ಟುವ ಮೂರು ಗಂಟು ವೈವಾಹಿಕ ಜೀವನದ ಮುಖ್ಯವಾದ ಮೂರು ಅಂಶಗಳನ್ನು ಹೇಳುತ್ತದೆ. ಮೊದಲನೇ ಗಂಟು ಪತಿ ಪತ್ನಿಯ ಪರಸ್ಪರ ಗೌರವ ಮತ್ತು ಪ್ರೇಮವನ್ನು ತಿಳಿಸುತ್ತದೆ. ಎರಡನೇ ಗಂಟು ತಂದೆ ತಾಯಿ ಸಮಾನರಿಗೆ ಗೌರವ ಮತ್ತು ಪ್ರೀತಿಯನ್ನು ತೋರಿಸಬೇಕೆಂದು ತೋರುತ್ತದೆ. ಮೂರನೇ ಗಂಟು ಭಗವಂತನ ಸ್ಮರಣೆ ಮತ್ತು ಭಕ್ತಿ ಶ್ರದ್ಧೆಗಳಿರಬೇಕೆಂದು ತಿಳಿಸುತ್ತದೆ. ಹೀಗೆ ಇಷ್ಟೆಲ್ಲಾ ಪ್ರಯೋಜನಗಳಿರುವ ಮಂಗಳಸೂತ್ರ ಅಥವಾ ತಾಳಿಯನ್ನು ಹೇಗೆಂದರೆ ಹಾಗೆ ಧರಿಸುವುದು ಸೂಕ್ತವಲ್ಲ.